ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಹನುಮಂತನು ಭೇದ ನೀತಿಯ ಮೂಲಕವಾಗಿ ವಾನರರನ್ನು ತನ್ನ ಕಡೆಗೆ ಸೆಳೆದುಕೊಂಡು ಅಂಗದನನ್ನು ಸಮಾಧಾನಗೊಳಿಸಿದುದು ಎಂಬ ಐವತ್ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಸೀತಾನ್ವೇಷಣೆಯ ಸಲುವಾಗಿ ದಕ್ಷಿಣ ದಿಕ್ಕಿಗೆ ಬಂದಿದ್ದ ವಾನರರು ಸೀತೆಯನ್ನು ಎಲ್ಲೂ ಕಾಣದೆ, ಆ ಕಾರ್ಯದಲ್ಲಿಯೂ ಕೂಡ ಕೃತಕೃತ್ಯರಾಗದೆ, ಕೊನೆಗೆ ಸುಗ್ರೀವನು ಕೊಟ್ಟ ಅವಧಿಯೂ ಮುಗಿದು ಹೋದುದರಿಂದ ನಾವೇನಾದರೂ ಹಿಂದಿರುಗಿ ಹೋದರೆ ಸುಗ್ರೀವನಿಂದ ಮರಣದಂಡನೆಯ ಶಿಕ್ಷೆಗೆ ಒಳಗಾಗಬೇಕೆಂಬ ಭಯದಿಂದಲೂ, ತಾವು ಕಾರ್ಯ ಸಾಧನೆಯಲ್ಲಿ ಅಸಫಲರಾದುದನ್ನು ತಿಳಿದು ವಿಷಾದದಿಂದಲೂ, ಎಲ್ಲಿಯಾದರೂ ಪ್ರಾಯೋಪವೇಶವನ್ನು ಮಾಡಿ ಪ್ರಾಣವನ್ನೇ ಬಿಡುವುದು, ಇಲ್ಲವಾದರೆ ಈ ಹಿಂದೆ ನಾವು ಕಂಡಿದ್ದ ಆ ಸ್ವಯಂಪ್ರಭೆಯ ಬಿಲದೊಳಗೆ ಅಡಗಿಕೊಂಡು ಅಲ್ಲಿರುವ ಫಲಪುಷ್ಪ ಸಮೃದ್ಧಿಯಲ್ಲಿ ಹೇಗೋ ಬದುಕು ಬಿಡುವುದು, ಒಟ್ಟಿನಲ್ಲಿ ಅಸಫಲರಾದುದರಿಂದ ಹಿಂದಕ್ಕೆ ಹೋಗುವುದೇ ಬೇಡವೆಂಬ ದುಷ್ಟ ನಿರ್ಧಾರವೊಂದನ್ನು ತೆಗೆದುಕೊಳ್ಳುವ ಹಂತದಲ್ಲಿದ್ದಾಗ ಹನುಮಂತನು ಮಧ್ಯಪ್ರವೇಶಿಸಿ ಆ ವಾನರರಲ್ಲಿಯೇ ಭೇದವನ್ನುಂಟು ಮಾಡಿ ಅವರನ್ನು ಬೇರೆ ಮಾರ್ಗದತ್ತ ಸೆಳೆಯುತ್ತಿದ್ದಾನೆ. ತಥಾ ಭ್ರುವತಿ ತಾರೇತು ತಾರಾಧಿಪತಿ ವರ್ಚಸಿ ಅಥಮೇನೆ ಹೃತಂ ರಾಜ್ಯಂ ಹನುಮಾನ್ ಅಂಗದೇನ ತತ್. ತಾರಾಧಿಪನಾದ ಚಂದ್ರನಂತೆ ತೇಜಸ್ವಿಯಾಗಿದ್ದ ತಾರನು ಅಂಗದನಿಗೆ ಅನುಕೂಲಕರವಾದ ಮಾತನ್ನು ಹೇಳಲು ಅಂಗದನು ಕಪಿರಾಜ್ಯವನ್ನು ಸುಗ್ರೀವನಿಂದ ಅಪಹರಿಸಿಬಿಟ್ಟನೆಂದೇ ಹನುಮಂತನು ಭಾವಿಸಿದನು. ಹನುಮಂತನು ಎಲ್ಲರ ಮನಸ್ಸುಗಳನ್ನು ಸೆಳೆಯುವ ಅಂಗದನ ವಾಕ್ಚಾತುರ್ಯವನ್ನು ನೋಡಿ ಅವನು ಅಷ್ಟಾಂಗಯುಕ್ತವಾದ ಬುದ್ಧಿಯಿಂದಲೂ ನಾಲ್ಕು ವಿಧವಾದ ಬಲಗಳಿಂದಲೂ ಮತ್ತು ಹದಿನಾಲ್ಕು ರಾಜಗುಣಗಳಿಂದಲೂ ಕೂಡಿರುವನೆಂದು ನಿಶ್ಚಯಿಸಿದನು. ನೆನಪಿರಲಿ, ಇಲ್ಲಿ ಅಂಗದನಿಗೆ ಅತ್ಯಂತ ಮುಖ್ಯವಾದಂತಹ ಒಂದು ನಾಯಕ ಗುಣ, ಲೀಡರ್ಶಿಪ್ ಕ್ವಾಲಿಟಿ, ಆ ನಾಯಕ ಗುಣವಿದೆ. ಅಂಗದನು ಮುಂದೆ ಖಂಡಿತವಾಗಿಯೂ ಕಿಷ್ಕಿಂಧ ಪಟ್ಟಣಕ್ಕೆ ಸಮರ್ಥನಾದ ರಾಜನಾಗಬಲ್ಲನು. ಆದರೆ ಕ್ಷಣಕಾಲದ ಈ ಸೋಲಿನಿಂದಾಗಿ ಕಂಗೆಟ್ಟು ತಾರನು ಹೇಳಿದ ಮಾತನ್ನೇ ಅನುಸರಿಸುತ್ತಾ ಆ ತನ್ನೊಡನೆ ಬಂದಿದ್ದ ಸಮಸ್ತ ಕಪಿಸೈನ್ಯವನ್ನು ಸುಗ್ರೀವನಿಂದ ಬೇರ್ಪಡಿಸಿ ಒಂದು ಮರಣದತ್ತ ಇಲ್ಲವೇ ಸ್ವಯಂಪ್ರಭೆಯ ಬಿಲದಲ್ಲಿ ಇರುವಂತಹ ಕಾರ್ಯಕ್ಕೆ ಎಸಗುತ್ತಿದ್ದಾನೆ. ಹೀಗಾಗದೆ ಕಪಿ ಸೈನ್ಯವೆಲ್ಲವೂ ಒಟ್ಟಾಗಿರಬೇಕೆಂಬುದೇ ಹನುಮಂತನ ಆಶಯವಾಗಿದೆ. ಅಂಗದನು ತೇಜೋ ಬಲ ಪರಾಕ್ರಮಗಳಿಂದ ಪರಿಪೂರ್ಣನಾಗಿದ್ದನು. ಶುಕ್ಲ ಪಕ್ಷದ ಪ್ರಥಮೆಯಿಂದ ಚಂದ್ರನು ವೃದ್ಧಿಸುತ್ತಾ ಹೋಗುವಂತೆ ದಿನ ದಿನಕ್ಕೂ ಅವನ ಸಂಪತ್ತು ವೃದ್ಧಿಸುತ್ತಿದ್ದಿತು. ವಿಶೇಷವಾಗಿ ನಾಯಕ ಗುಣ ಹಾಗೂ ಮಾತನಾಡುವ ಚಾಕಚಕ್ಯತೆ.
ಅವನು ಬುದ್ಧಿಯಲ್ಲಿ ಬೃಹಸ್ಪತಿಗೆ ಸಮಾನನಾಗಿದ್ದನು, ಬಲದಲ್ಲಿ ತಂದೆಯಾದ ವಾಲಿಗೆ ಸದೃಶನಾಗಿದ್ದನು. ದೇವರಾಜನಾದ ಇಂದ್ರನು ಶುಕ್ರನಿಂದ ಅಂದರೆ ಬೃಹಸ್ಪತಿಯಿಂದ ನೀತಿಶಾಸ್ತ್ರದ ಮಾತನ್ನು ಕೇಳುವಂತೆ ಕಪೀಶ್ವರನಾದ ಅಂಗದನು ತಾರನಿಂದ ರಾಜನೀತಿಯನ್ನು ಕೇಳುತ್ತಿದ್ದನು. ರಾಜನಾದ ಸುಗ್ರೀವನ ಆಜ್ಞೆಯನ್ನು ನಿರ್ವಹಿಸಲು ಬಹಳವಾಗಿ ಶ್ರಮಿಸಿ ಬಳಲಿ ಹೋಗಿದ್ದ ಅಂಗದನನ್ನು ಸರ್ವಶಾಸ್ತ್ರ ವಿಶಾರದನಾದ ಹನುಮಂತನು ಸಮಾಧಾನಗೊಳಿಸಲು ಉಪಕ್ರಮಿಸಿದನು. ಸಾಮ ದಾನ ಭೇದ ದಂಡಗಳೆಂಬ ನಾಲ್ಕು ಉಪಾಯಗಳಲ್ಲಿ ಮೂರನೆಯದಾದ ಭೇದೋಪಾಯವನ್ನು ಆಶ್ರಯಿಸಿ ಮಾತನಾಡುತ್ತಾ ತನ್ನ ಮಾತಿನ ಮೋಡಿಯಿಂದ ವಾನರರ ಸಮೂಹದಲ್ಲಿ ಅಭಿಪ್ರಾಯ ಭೇದವನ್ನು ಕಲ್ಪಿಸಿದನು. ಹನುಮಂತನ ಮಾತಿಗೆ ಮರುಳಾದ ವಾನರರು ಭಿನ್ನ ಭಿನ್ನವಾದ ಅಭಿಪ್ರಾಯಗಳನ್ನು ಹೊಂದಲಾಗಿ ಕೋಪೋಪಾಯಗಳಿಂದ ಕೂಡಿದ ಭಯವನ್ನು ಹುಟ್ಟಿಸುವ ವಿಧ ವಿಧವಾದ ಮಾತುಗಳಿಂದ ಹನುಮಂತನು ಯುವರಾಜನಾದ ಅಂಗದನನ್ನು ಭಯಪಡಿಸಿದನು. ತ್ವಂ ಸಮರ್ಥತರಃ ಪಿತ್ರ ಯುದ್ಧೇ ತಾರೇಯ ವೈಧುರಂ ದೃಢಂ ಧಾರಯಿತುಂ ಶಕ್ತಃ ಕಪಿರಾಜ್ಯಂ ಯಥಾಪಿತ. ಕಪಿ ತಾರಾಪುತ್ರನೇ, ನೀನು ಯುದ್ಧದಲ್ಲಿ ನಿನ್ನ ತಂದೆಗಿಂತಲೂ ಸಮರ್ಥನಾದವನು. ನಿನ್ನ ತಂದೆಯು ಕಪಿರಾಜ್ಯವನ್ನು ದೃಢವಾಗಿ ಪರಿಪಾಲಿಸುತ್ತಿದ್ದಂತೆ ನೀನು ಕೂಡ ಈ ಕಪಿರಾಜ್ಯವನ್ನು ದೃಢತೆಯಿಂದ ಪರಿಪಾಲಿಸಲು ಸಮರ್ಥನಾಗಿರುವೆ. ನಿತ್ಯಮಸ್ಥಿರಚಿತ್ತಾಹಿ ಕಪಯೋ ಹರಿಪುಂಗವ ನಾಗ್ ನಾಜ್ಞಾಪ್ಯಂ ವಿಷಹಿಷ್ಯಂತಿ ಪುತ್ರದಾರಾನ್ ವಿನಾ ತ್ವಯ. ಕಪಿಶ್ರೇಷ್ಠನೇ, ಆದರೆ ಕಪಿಗಳು ಯಾವಾಗಲೂ ಚಂಚಲಚಿತ್ತರೆಂಬುದನ್ನು ನೀನು ಮನಗಾಣಬೇಕಾಗಿದೆ. ಪತ್ನಿ ಪುತ್ರರನ್ನು ತೊರೆದು ನಿನ್ನೊಡನೆ ಇರಬೇಕೆಂಬ ನಿನ್ನ ಆಜ್ಞೆಯನ್ನು ಇವರು ಸಹಿಸಿಕೊಳ್ಳಲಾರರು. ತ್ವಾಂ ನೈತೆ ಹ್ಯನುರಂಜ್ಞೇಯಹು ಪ್ರತ್ಯಕ್ಷಂ ಪ್ರವದಾಮಿ ತೇ ಯಥಾಯಂ ಯಥಾಯಂ ಜಾಂಬವಾನ್ ನೀಲಃ ಸುಹೃ ಸುಹೋತ್ರಶ್ಚ ಮಹಾಕಪಿಃ ನಹ್ಯಹಂ ತ ಇಮೇ ಸರ್ವೇ ಸಾಮದಾನಾದಿಭಿರ್ಗುಣೈಃ ದಂಡೇನ ವಾ ತ್ವಯಾ ಶಕ್ಯಾಃ ಸುಗ್ರೀವಾದತ ಸುಗ್ರೀವಾದಪಕರ್ಷಿತುಂ. ನೀನೇನಾದರೂ ಸುಗ್ರೀವನ ಆಜ್ಞೆಗೆ ವಿರುದ್ಧವಾಗಿ ವರ್ತಿಸಿದರೆ ಇವರಾರೂ ನಿನ್ನ ವಿಷಯದಲ್ಲಿ ಅನುರಕ್ತರಾಗಿರುವುದಿಲ್ಲ. ನಾನು ಈ ವಿಷಯವನ್ನು ನಿನ್ನ ಮುಂದೆಯೇ ಸ್ಪಷ್ಟವಾಗಿ ಹೇಳುತ್ತಿದ್ದೇನೆ. ಜಾಂಬವಂತ, ನೀಲ, ಮಹಾಕಪಿಯಾದ ಸುಹೋತ್ರ ಮತ್ತು ನಾನು ಇವರಲ್ಲಿ ಯಾರೊಬ್ಬರನ್ನೂ ಕೂಡ ಸಾಮದಾನಾದಿ ಯಾವುದೇ ಉಪಾಯಗಳಿಂದಲೂ ಸುಗ್ರೀವನಿಂದ ಬೇರ್ಪಡಿಸಿ ನಿನ್ನ ಅಧೀನರನ್ನಾಗಿ ಮಾಡಿಕೊಳ್ಳಲಾರೆ. ಇದು ನಿಶ್ಚಯ. ವಿಗೃಹ್ಯಾಸನ ವಿಗೃಹ್ಯಾಸನ ಮಾಪ್ಯಾಹುರ್ ದುರ್ಬಲೇನ ಬಲೀಯಸಃ ಆತ್ಮರಕ್ಷಾ ಕರಸ್ತಸ್ಮಾನ್ನ ವಿಗೃಹ್ಣೀತ ದುರ್ಬಲಃ.
ಬಲಿಷ್ಠನೇನೋ ದುರ್ಬಲನೊಡನೆ ವಿರೋಧವನ್ನು ಕಟ್ಟಿಕೊಳ್ಳಬಹುದು, ಆದರೆ ಬಲಹೀನನು ಬಲಿಷ್ಠನೊಡನೆ ವಿರೋಧವನ್ನು ಕಟ್ಟಿಕೊಳ್ಳುವುದು ಶ್ರೇಯಸ್ಕರವಲ್ಲವೆಂದು ನೀತಿಶಾಸ್ತ್ರಜ್ಞರು ಹೇಳುತ್ತಾರೆ. ಆದುದರಿಂದ ಆತ್ಮರಕ್ಷಣೆಯನ್ನು ಮಾಡಿಕೊಳ್ಳಲು ಇಚ್ಛಿಸುವ ದುರ್ಬಲನು ಬಲಿಷ್ಠನೊಡನೆ ವೈರವನ್ನು ಕಟ್ಟಿಕೊಳ್ಳಬಾರದು. ತಾರನ ಮಾತಿನಂತೆ ನಮ್ಮೆಲ್ಲರಿಗೂ ಈ ಬಿಲವೇ ರಕ್ಷಕವಾಗುವುದೆಂದು ನೀನು ಭಾವಿಸಿರುವಂತಿದೆ. ಆದರೆ ಈ ಬಿಲವನ್ನು ನಾಶಪಡಿಸುವ ಕಾರ್ಯವು ಲಕ್ಷ್ಮಣನ ಬಾಣಗಳಿಗೆ ಅತ್ಯಲ್ಪವಾದುದು. ಅಂದರೆ ಲಕ್ಷ್ಮಣನೇ ಅದನ್ನು ಭೇದಿಸಬಲ್ಲನೆಂದರೆ ಶ್ರೀರಾಮನ ಬಾಣಗಳ ಬಾಣಗಳಿಂದ ಅವರಿಗೆ ಯಾವ ಗತಿಯುಂಟಾದೀತು? ಸ್ವಲ್ಪವೂ ಶ್ರಮವೇ ಇಲ್ಲದೆ ಲಕ್ಷ್ಮಣನು ಕ್ಷಣಮಾತ್ರದಲ್ಲಿ ತೀಕ್ಷ್ಣವಾದ ಬಾಣಗಳಿಂದ ಈ ಬಿಲವನ್ನು ಭೇದಿಸಬಲ್ಲನು. ಹಿಂದೆ ಮಯಾಸುರನು ಎಲ್ಲಿ ವಾಸ ಮಾಡುತ್ತಿದ್ದಾಗ ಅವನನ್ನು ಸಂಹರಿಸುವ ಸಲುವಾಗಿ ಬಂದ ಇಂದ್ರನು ವಜ್ರಾಯುಧವನ್ನು ಪ್ರಯೋಗಿಸಿ ಈ ಗುಹೆಗೆ ಸ್ವಲ್ಪ ಮಾತ್ರ ಹಾನಿಯನ್ನುಂಟು ಮಾಡಲು ಸಮರ್ಥನಾದನು. ಆದರೆ ಲಕ್ಷ್ಮಣನು ತನ್ನ ನಿಶ್ಚಿತವಾದ ಬಾಣಗಳಿಂದ ತರಗೆಲೆಗಳ ದೊನ್ನೆಗಳನ್ನು ಸೀಳುವಷ್ಟೇ ಸುಲಭವಾಗಿ ಈ ಗುಹೆಯನ್ನು ಕ್ಷಣ ಮಾತ್ರದಲ್ಲಿ ಭೇದಿಸಿ ಬಿಡಬಲ್ಲನು. ವಜ್ರಾಯುಧದ ಮತ್ತು ಸಿಡಿಲಿನ ಸ್ಪರ್ಶಕ್ಕೆ ಸಮಾನವಾದ ಸ್ಪರ್ಶವುಳ್ಳ ಪರ್ವತಗಳನ್ನು ಭೇದಿಸಲು ಸಮರ್ಥವಾದ ನಾರಾಚಗಳು ಲಕ್ಷ್ಮಣನ ಬಳಿಯಲ್ಲಿ ಅಪಾರ ಸಂಖ್ಯೆಯಲ್ಲಿವೆ. ಅವಸ್ಥಾನೇ ಯದೈವ ತ್ವಮಾಶಿಷ್ಯತಿ ಪರಂತಪ ತದೈವ ಹರಯ ಸರ್ವೇ ತ್ಯಕ್ಷಂತಿ ಕೃತನಿಶ್ಚಯಾಹ. ಪರಂತಪನೇ, ನೀನು ಈ ಗುಹೆಯಲ್ಲಿ ವಾಸ ಮಾಡಲು ಪ್ರಾರಂಭಿಸಿದರೆ ಆ ಕ್ಷಣದಲ್ಲಿಯೇ ಈ ಎಲ್ಲ ವಾನರರು ಒಟ್ಟಾಗಿ ನಿಶ್ಚಯಿಸಿ ನಿನ್ನನ್ನು ಪರಿತ್ಯಜಿಸುತ್ತಾರೆ. ಪತ್ನಿ ಪುತ್ರರನ್ನು ಬಾರಿ ಬಾರಿಗೂ ಸ್ಮರಿಸಿಕೊಳ್ಳುತ್ತಿರುವ, ನಿತ್ಯೋದ್ವಿಗ್ನರಾಗಿರುವ, ಹಸಿವು ಬಾಯಾರಿಕೆಗಳಿಂದ ಬಳಲಿರುವ, ಮಲಗಲು ಒಳ್ಳೆಯ ಹಾಸಿಗೆಗಳಿಲ್ಲದೆ ಕಲ್ಲು ಮುಳ್ಳುಗಳ ಮೇಲೆ ಮಲಗುತ್ತಾ ಬಹಳವಾಗಿ ಖೇದಗೊಂಡಿರುವ ಕಪಿವೀರರೆಲ್ಲರೂ ನಿನ್ನನ್ನು ಇಲ್ಲಿಯೇ ಬಿಟ್ಟು ಹೊರಟು ಹೋಗುತ್ತಾರೆ. ಸತ್ವಂ ಹೀನ ಸುಹೃದ್ಭಿಶ್ಚ ಹಿತಕಾಮೈಶ್ಚ ಬಂಧುಭಿಃ ತೃಣಾದಪಿ ಭೃಶೋದ್ವಿಗ್ನ ಸಂದ್ ಸ್ಪಂದಮಾನಾದ್ ಭವಿಷ್ಯತಿ. ಸ್ನೇಹಿತರಿಂದಲೂ ಹಿತಚಿಂತಕರಾದ ಬಂಧುಗಳಿಂದಲೂ ವಿಹೀನನಾಗುವ ನೀನು ಗರಿಕೆಯ ಹುಲ್ಲು ಅಳ್ಳಾಡಿದರೂ ಭಯದಿಂದ ಉದ್ವಿಗ್ನನಾಗುವೆ. ಶ್ರೀರಾಮನ ಕಾರ್ಯದಿಂದ ವಿಮುಖನಾಗುವ ನಿನ್ನನ್ನು ಉಗ್ರವಾದ ವೇಗದಿಂದ ಕೂಡಿದ ನಿಶ್ಚಿತವಾದ ಭಯಂಕರವಾದ ಮತ್ತು ಎದುರಿಸಲು ಅಸಾಧ್ಯವಾದ ಲಕ್ಷ್ಮಣನ ಬಾಣಗಳು ಸಂಹರಿಸುತ್ತವೆ. ಸುಗ್ರೀವನು ಸೂಚಿಸಿದ್ದ ಕಾಲದ ಅವಧಿಯು ಮೀರಿತೆಂದು ನೀನು ಭಯಪಡಬೇಕಾದ ಕಾರಣವಿಲ್ಲ. ನಮ್ಮೆಲ್ಲರ ಜೊತೆಯಲ್ಲಿಯೇ ಅವನ ಬಳಿಗೆ ಹೋಗುವ ವಿನೀತನಂತೆ ಸುಗ್ರೀವನ ಮುಂದೆ ನಿಲ್ಲುವ ನಿನ್ನನ್ನು ಸುಗ್ರೀವನು ಕ್ಷಮಿಸುತ್ತಾನೆ. ಜ್ಯೇಷ್ಠಾನುಕ್ರಮದಿಂದ ಕಿಷ್ಕಿಂಧಾ ರಾಜ್ಯಕ್ಕೆ ನಿನ್ನನ್ನೇ ರಾಜನನ್ನಾಗಿಯೂ ಮಾಡುತ್ತಾನೆ. ಧರ್ಮಕಾಮ ಪಿತೃವ್ಯಸ್ತೆ ಪ್ರೀತಿಕಾಮೋ ದೃಢವ್ರತಃ ಶುಚಿ ಸತ್ಯ ಪ್ರತಿಜ್ಞಶ್ಚ ನತ್ವಾಂ ಜಾತು ಜಿಘಾಂಸತಿ. ಅಂಗದ, ನಿನ್ನ ಚಿಕ್ಕಪ್ಪನು ಧರ್ಮಕಾಮನು, ಎಲ್ಲರ ಪ್ರೀತಿಯನ್ನು ಬಯಸುವವನು, ದೃಢವಾದ ವ್ರತಾನುಷ್ಠಾನವುಳ್ಳವನು, ಪರಿಶುದ್ಧನು, ಸತ್ಯ ಪ್ರತಿಜ್ಞನು. ಅಂತಹವನು ನಿನ್ನನ್ನು ಯಾವುದೇ ಕಾರಣದಿಂದಲೂ ಸಂಹರಿಸುವುದಿಲ್ಲ.
ಸುಗ್ರೀವನು ನಿನ್ನ ತಾಯಿಯಾದ ತಾರೆಗೆ ಯಾವಾಗಲೂ ಪ್ರಿಯವಾಗುವುದನ್ನೇ ಮಾಡಬೇಕೆನ್ನುವ ಅಭಿಲಾಷೆ ಇರತಕ್ಕವನು. ಅವಳ ಸುಖದ ಸಲುವಾಗಿಯೇ ಸುಗ್ರೀವನ ಜೀವಿತವು ಮೀಸಲಾಗಿದೆ. ಮೇಲಾಗಿ ಅವನಿಗೆ ಮಕ್ಕಳು ಇಲ್ಲ. ಈ ಎಲ್ಲ ಕಾರಣಗಳಿಂದಲೂ ನೀನು ಭಯವನ್ನು ಸಂಪೂರ್ಣವಾಗಿ ತೊರೆದು ನಮ್ಮೊಡನೆ ಹೊರಡುವವನಾಗು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಐವತ್ನಾಲ್ಕನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.